ನಮ್ಮ ಟೀಸರ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಆ, ಮೇಘ ಒಂದು ತುಂಬ beautiful slice of life cinema ಅಂತಾರೆ ಅಲ್ವಾ, ಆ ಇದರಲ್ಲಿ ಬರುತ್ತೆ. ಆ, ಕಿರಣ್ ಅವ್ರು ಹೇಳ್ದಂಗೆ it's everything about emotion. So ಇಮೋಷನ್ಸ್ನ ಇಟ್ಕೊಂಡು, and it's not just about couple ಅಂತ ಅಲ್ಲ, ಸರ್ ಹೇಳ್ದಂಗೆ ಪೇರೆಂಟ್ಸ್ ಜೊತೆ ಆಗಿರ್ಬೋದು, ನಮ್ಮ ಫ್ರೆಂಡ್ಸ್ ಜೊತೆ ಆಗಿರ್ಬೋದು. ಸೊ ತುಂಬ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ Charan sir. So yeah, we are also waiting for the release, hopefully very soon. Yeah, ನನ್ನ ಕ್ಯಾರೆಕ್ಟರ್ ಹೆಸರು ಕೂಡ ಮೇಘಾನೇ. That is the uniqueness, I think. ನಮ್ಮಿಬ್ರು character ಹೆಸರು Megha. We both play college students. So I think ತುಂಬ like very, not very, but sometimes ನಾವು ಹಿಂಗೆ ಕನ್ಫ್ಯೂಸ್ಡ್ ಆಗಿರ್ತೀವಿ, ಎಸ್ಪೆಷಲಿ ಕಾಲೇಜಲ್ಲಿ ಇರುವಾಗ. ನಮ್ಮ ಲೈಫ್ ಬಗ್ಗೆ ಆಗಲಿ, ನಮ್ಮ ರಿಲೇಶನ್ಶಿಪ್ ಬಗ್ಗೆ ಆಗಲಿ, ಮುಂದೆ ಏನು ಮಾಡಬೇಕು, ಇವಾಗ ಏನು ನಡೀತಿದೆ, ತುಂಬ ಕನ್ಫ್ಯೂಷನ್ ಇರುತ್ತೆ ಆ ಸ್ಟೇಜಲ್ಲಿ. ಸೊ ಆ ಸ್ಟೇಜಲ್ಲಿ ಈ ಕ್ಯಾರೆಕ್ಟರ್ ಹೆಂಗೆ ಹೋಗುತ್ತೆ, ಆ, ಯಾರೆಲ್ಲ ಅವ್ರ ಲೈಫಲ್ಲಿ ಬರ್ತಾರೆ, ಏನು ಜರ್ನಿ ಆಗುತ್ತೆ, ಇದೆಲ್ಲ ನಾವು ಫಿಲ್ಮಲ್ಲಿ ನೋಡಬೇಕು.
ಆ, ಏನು ಅಂದರೆ ಮೇಘಾದಲ್ಲಿ ನಂದು ಒಂದು ಚಿಕ್ಕ ಪಾತ್ರ. ಆ ಚಿಕ್ಕ ಪಾತ್ರ ಆಗಿದ್ರೂ ಆ ಕ್ಯಾರೆಕ್ಟರ್ಗೆ ಇಂಪಾರ್ಟೆನ್ಸ್ ಇದೆ. ಆಮ್, ನನಗೆ ಈ ಅವಕಾಶ ಕೊಟ್ಟಿರೋ Charan ಸರ್ಗೆ ನಾನು thank you ಹೇಳಕ್ಕೆ ಇಷ್ಟಪಡ್ತೀನಿ. ಆ, ಅದೇ ನನಗೆ ಏನು ಈ ಸಿನಿಮಾದಲ್ಲಿ ನಾನು ಏನು ಜಾಸ್ತಿ ಹೇಳ್ಬೋದು ಅಂದರೆ, ನನಗೆ ಶೂಟಿಂಗ್ ಮಾಡೋಕ್ಕೆ ಸಿಕ್ಕಿದ್ದು ಟೂ ಡೇಸ್. ಆ ಟೂ ಡೇಸಲ್ಲಿ ನಾನು ಎಂಜಾಯ್ ಮಾಡಿಕೊಂಡೇ ಶೂಟ್ ಮಾಡಿದೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ನ ನಾನು ಈ ಥರ ಶೇರ್ ಮಾಡ್ಬೋದು ಅಷ್ಟೇ. ಒಂದು ಚಿಕ್ಕ ಪಾತ್ರ, ಬಟ್ ಚೆನ್ನಾಗಿದೆ ಅದು. Thank you so much.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.